ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದಂತಹ ಮಹೇಶ್ ಜೋಷಿ ವಿರುದ್ಧ ರಣಕಹಳೆ ಮೊಳಗಲಿದೆ. ರಾಮನಗರ ಜಿಲ್ಲಾದ್ಯಂತ ಅಜೀವ ಸದಸ್ಯರು ಒಗ್ಗೂಡಿ ಹಾಗೂ ಕನ್ನಡ ಪರ ಸಂಘಟನೆಗಳು ರಣಕಹಳೆಯನ್ನು ಊದುತ್ತಿವೆ. ಈಗಾಗಲೇ ಒಂದು ಸಣ್ಣ ಸಭೆ ಚನ್ನಪಟ್ಟಣ ನಗರದ ಐಬಿಯಲ್ಲಿ ಜರುಗಿದ್ದು, 27ನೇ ತಾರೀಕು ಪೂರ್ವಭಾವಿ ಸಭೆ ಜರುಗಲಿದೆ. ಮಹೇಶ್ ಜೋಶಿ ಮಾಡಿರುವ ಅನ್ಯಾಯಗಳೇನು, ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ, ಯಾಕಾಗಿ ಅನ್ಯಾಯ ಮಾಡಿದ್ದಾರೆ? ಇಡೀ ರಾಮನಗರ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಎಲ್ಲಾ ತಾಲೂಕು ಪರಿಷತ್ಗಳು ಮತ್ತು ಜಿಲ್ಲಾ ಪರಿಷತ್ ಯಾರ ಪರ ನಿಲ್ಲಲಿವೆ? ಜೋಶಿ ಪರನ, ಜೋಶಿ ವಿರುದ್ಧನ, ಕನ್ನಡ ಅಭಿಮಾನಿಗಳ ಪರನ? ಬನ್ನಿ, ಒಂದು ವಿಶ್ಲೇಷಣೆಯನ್ನ ಹಾಗೂ ತಮ್ಮನ್ನು ಆಹ್ವಾನಕ್ಕಾಗಿ ಈ ಕಾರ್ಯಕ್ರಮವನ್ನ ತಮ್ಮ ಮುಂದೆ ಇಡುತ್ತಿದ್ದೇನೆ. ಪ್ರಿಯ ಕನ್ನಡ ಮನಸ್ಸುಗಳೇ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunadu Times digital media. Mahesh Joshi IAS ಅಧಿಕಾರಿಯಾಗಿದ್ದಂಥವ್ರು, DD ಚಂದನದಲ್ಲಿ ನಿರ್ದೇಶಕರಾಗಿದ್ದಂಥವ್ರು. ಯಾವಾಗ ಬಹುತೇಕ ಕೆಲ IAS ಅಧಿಕಾರಿಗಳು ಗೂಟದ ಕಾರನ್ನು ಹೊಂದುತ್ತಾರೋ, ಕಾಲು ಕೈಗೆ ಆಳುಗಳನ್ನ ಇಟ್ಕೊಂಡಿರ್ತಾರೋ, ರಿಟೈರ್ಡ್ ಆದ ನಂತರ ಅವ್ರಿಗೆ ಒಂದು ಅಧಿಕಾರ ಬೇಕು. ಆ ನಿಟ್ಟಿನಲ್ಲಿ ಇವರು ಒಂದು ಹಲವಾರು ಪರಿಷತ್ಗಳಿಗೆ, ನಿಗಮ ಮಂಡಳಿಗಳಿಗೆ, ಮತ್ತಿತರ ಇನ್ನಿತರ ದೊಡ್ಡ ದೊಡ್ಡ ಸಂಘಟನೆಗಳಿಗೆ, ಸರ್ಕಾರದಿಂದ ನೇಮಿಸುವಂತ ಸಂಘಟನೆಗಳಿಗೆಲ್ಲ, ಸಮಿತಿಗಳಿಗೆಲ್ಲ ಇವರು ಅಧ್ಯಕ್ಷರಾಗಬೇಕು. ಆ ನಿಟ್ಟಿನಲ್ಲಿ ಬಂದಂಥದ್ದೇ ಇವರು ಚುನಾವಣೆ ಮುಖಾಂತರ ಬಂದ್ರು ಇವ್ರಿಗೆ ಅವಶ್ಯಕತೆ ಇರಲಿಲ್ಲ. ಈ ಕನ್ನಡ ಸಾಹಿತ್ಯ ಪರಿಷತ್ತು ಅಂದಾಕ್ಷಣಕ್ಕೆ ಎಲ್ರಿಗೂ ನೆನಪು ಬರ್ಬೋದು, ಅದೊಂದು ಸೇವೆ, ತಾಯಿ ಭುವನೇಶ್ವರಿಯನ್ನ, ಕನ್ನಡ ನಾಡನ್ನ, ಕನ್ನಡ ನುಡಿಗಟ್ಟನ್ನ ಉಳಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡುವಂಥವ್ರು ಅಂತ. ಬಹುತೇಕ ಮನು ಬಳಿಗಾರ್ ಬರೋ ತನಕನೂ ಯಾವುದೇ ರೀತಿಯಾದಂಥ ಇದು ದೊಡ್ಡ ಗೊಂದಲಗಳಿಗೆ ಯಾರು ಎಡೆ ಮಾಡಿಕೊಟ್ಟಿರ್ಲಿಲ್ಲ. ಆದ್ರೆ ಮನು ಬಳಿಗಾರ್ ಅವರು ಎರಡು ವಿಚಾರಗಳನ್ನ ಮುಂದೆ ತಂದು ಮುಗುಮ್ಮಾಗಿ ಹೊರಟ್ಬಿಟ್ರು. ಒಂದು, ಪ್ರತಿ ತಿಂಗಳು ಸಂಬಳವನ್ನು ತಗೋತಾ ಇದ್ದಂಥದ್ದು, ಅದೆಲ್ಲ ಒಂದ್ ಕಡೆ ನಮ್ಗೆ ಸಂಪೂರ್ಣ ಮಾಹಿತಿ ಇಲ್ಲ, ಅದನ್ನ ದತ್ತಿ ಇಟ್ಟಿದ್ದಾರೆ, ಅಷ್ಟು ಸಂಬಳ ದತ್ತಿ ಇಟ್ಟಿದ್ದಾರೆ ಅನ್ನೋದು ಒಂದ್ ಕಡೆ ಇದೆ, ಇಟ್ಟಿದ್ರೆ ಒಳ್ಳೇದು ಆಗ್ಲಿ. ಎರಡನೇದು, ತಗೊಂಡಿದ್ದೇ ನಮ್ಮ ಪ್ರಕಾರ, ಕನ್ನಡಿಗರ ಪ್ರಕಾರ, ಕನ್ನಡ ಸಂಸ್ಥೆಯಲ್ಲಿ ಸಂಬಳ ತಗೊಂಡಿದ್ದೇ ದೊಡ್ಡ ಅಪರಾಧ ಅನ್ನುವಂಥದ್ದು ನಮ್ಮೆಲ್ಲರ ಭಾವನೆ. ಎರಡನೇದು, ಮನು ಬಳಿಗಾರ್ ಅವ್ರು ಮಾಡಿದಂಥ ಕೆಲಸ, 3 ವರ್ಷ ಇದ್ದಂತಹ ಅವಧಿಯನ್ನು 5 ವರ್ಷಕ್ಕೆ ಏರಿಸಿ ಹೊರಟೋಗಿದ್ದು. ಇದರಿಂದ ಯಾರಿಗೆ ಲಾಭ ಆಯಿತು? ಜಿಲ್ಲಾಧ್ಯಕ್ಷರಿಗೆ ಮತ್ತೆ ಕೇಂದ್ರ ಸಾಹಿತ್ಯ ಪರಿಷತ್ಗೆ ಚುನಾವಣೆ ನಡೆಯುತ್ತೆ, ಚುನಾವಣೆ ಮೂಲಕನೇ ಗೆದ್ದಿದ್ದೀರಿ, ಸಂತೋಷ. ಅದಾದ ನಂತರ ಬಂದಂಥವ್ರು ಜೋಶಲ್ಲಿ ಬಂದಂಥವ್ರು ಜೋಶಿ, ಜೋಶಲ್ಲಿ ಬಂದಂಥ ಜೋಶಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಹೇಗೆಲ್ಲ ಹಣ ಮಾಡ್ಬೋದು ಅಂತ ತೋರಿಸ್ಕೊಟ್ಟಂತ ಏಕೈಕ ಅಧ್ಯಕ್ಷ ಅಂತ ಅಂದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಾರ್ದು. ನಾನೇ ಲೆಕ್ಕ ಹಾಕದ ರೀತಿಯಲ್ಲಿ ಒಂದು ಸಣ್ಣ ಉದಾಹರಣೆ ಅಷ್ಟೇ ಹೇಳ್ತೀನಿ, ಯಾಕಂದ್ರೆ ಇದು ನಾನು ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ, ತಮ್ಮನ್ನೆಲ್ಲ ಆಹ್ವಾನ ಮಾಡ್ಲಿಕ್ಕೆ ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮ ಆಗಿರೋದ್ರಿಂದ. 6,291 ರೂಪಾಯಿ ಪ್ರತಿ ತಿಂಗಳ ವೇತನ, ಅಂದ್ರೆ 2023-24 ಅವರ ಆಯವ್ಯಯ ಪಟ್ಟಿಯನ್ನು ನಾವು ತಗೊಂಡಾಗ ಬಂದಂತ ಲೆಕ್ಕ. ಹೇಗೆ ಅಂದ್ರೆ ನೋಡಿ, ಒಂದು ಕಾರ್ಗೆ ಡೀಸೆಲ್ ಅಂತ ಬರ್ಕೋತಾರೆ, ಕಾರಿನ ಬತ್ತಿ ಅಂತ ಬರೀತಾರೆ, ಪ್ರಯಾಣ ಬತ್ತಿ ಅಂತ ಬರೀತಾರೆ, ಕಾರಿನ ಖರ್ಚು ವೆಚ್ಚ ಅಂತ ಬರೀತಾರೆ, ದಿನಭತ್ಯೆ ಅಂತ ಬರೀತಾರೆ. ಇವೆಲ್ಲ ಒಂದೇ ಆದ್ರೂ 5 ಲಕ್ಷ ಲಿಮಿಟ್ ಇರೋದ್ರಿಂದ ಇಷ್ಟಲ್ಲೇನೆ 5 4 20, 20 ಲಕ್ಷ ಗಂಟೆ ಹೊರಟೋಗ್ಬಿಡುತ್ತೆ. ಆ ಲೆಕ್ಕಾಚಾರಕ್ಕೆ ಅವರು ಪ್ರತಿಯೊಂದಲ್ಲೂ ಹಾಕ್ತಾರೆ. ಅದು ಹೋಗ್ಲಿ ಸ್ವಾಮಿ, ಇವ್ರೇನ್ ಕನ್ನಡ ಪತ್ರಿಕೆ ಅಥವಾ ಇಂಗ್ಲಿಷ್ ಪತ್ರಿಕೆ ಯಾವುದೇ ಪತ್ರಿಕೆ ಹಾಕ್ಸ್ಕೊಂಡು ಮನೆಗೆ ಇದುವರೆಗೂ IAS ಅಧಿಕಾರಿ ಆದಾಗ್ಲೂ ಅಲ್ಲಿ ಸರ್ಕಾರದ್ದೇ ಹಾಕ್ಸ್ಕೋತಿದ್ರೆ ಅನ್ನೋ ಅನ್ಕೋತೀನಿ. ಮನೆಗೂ ಸಹ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದನೇ ದುಡ್ಡು ಕೊಟ್ಟಿದ್ರೆ ಪತ್ರಿಕೆಗಳು ಹಾಕ್ಸ್ಕೊಳ್ಳಿಕ್ಕೆ, ದೂರವಾಣಿ ಬಿಲ್ ಕಟ್ಲಿಕ್ಕೆ, ಇವ್ರ ಮೊಬೈಲ್ ಬಿಲ್ ಕಟ್ಲಿಕ್ಕೆ. ಇಂಥವ್ರು ನಮಗೆ ಬೇಕಾ ಅನ್ನೋ ದೃಷ್ಟಿಯಲ್ಲಿ ಬಹುದೊಡ್ಡ ಕೂಗು ಎದ್ದಿದೆ. ಇದಕ್ಕೆ ಆರಂಭ ಆದಂಥದ್ದು ಮಂಡ್ಯದಲ್ಲಿ. ಯಾವಾಗ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಂಡ್ಯದಲ್ಲಿ ಮಾಡಿದ್ರೋ ಅಲ್ಲಿಂದ ಆರಂಭವಾದಂಥದ್ದು. ಸುಮ್ಮನೆ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ. ಬಾಡೂಟ ನಿಷಿದ್ಧ ಅನ್ನುವಂಥ ಒಂದು ಹೇಳಿಕೆ ಒಂದು ದೊಡ್ಡ ಮಟ್ಟದ ಚಳವಳಿಗೆ ರೂಪುಗೊಳ್ಳಲು ಅವಕಾಶವನ್ನ ಮಾಡಿಕೊಟ್ಟಂಥವ್ರು ಇವರು. ಅದೇ ರೀತಿಯಲ್ಲಿ ಇನ್ನಿತರ ಇದುವರೆಗೂ ಸಹ 6 ತಿಂಗಳಾಗ್ತಾ ಬಂತು, ಸ್ಮರಣ ಸಂಚಿಕೆ ಇನ್ನೂ ಬಿಡುಗಡೆ ಆಗಿಲ್ಲ, ಸಾಂಕೇತಿಕವಾಗಿ ಬಿಡುಗಡೆ ಆಗಿದ್ದು ಬಿಟ್ರೆ. ಅದರಲ್ಲೇ ಏನೆಲ್ಲ ನಡೆದಿದೆಯೋ, 30 ಕೋಟಿ ಕನ್ನಡ ಸಾಹಿತ್ಯ ಪರಿಷತ್ ಮಂಡ್ಯಕ್ಕೆ ಕೊಡಲಾಗಿತ್ತು. ಅದರಲ್ಲಿ 27.5 ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳಿ ಜಿಲ್ಲಾಡಳಿತ ಹೇಳ್ತಾ ಇದೆ. 2.5 ಕೋಟಿ ಅವ್ರು ಕೊಟ್ಟಿದ್ದೀವಿ ಅಂತ, ಆ 2.5 ಕೋಟಿ ಇನ್ನೂ ಇವ್ರು ಲೆಕ್ಕ ಕೊಟ್ಟಿಲ್ಲ. ಏನಾಯ್ತು? ಬಳ್ಳಾರಿಗೆ 40 ಕೋಟಿ ಕೇಳ್ತಾ ಇದ್ದಾರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಂದಿನ ವರ್ಷಕ್ಕೆ. ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಎಷ್ಟೆಲ್ಲ ಹಣವನ್ನು ಮಿಗಿಸಬಹುದು ಇವರು ಸ್ವಂತಕ್ಕೆ ಅನ್ನುವಂಥದ್ದು ಒಂದು ಕಡೆ. ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ಗಳು ಈ ರಾಮನಗರದಲ್ಲಿ ನಡೆಯುವಂಥ 27ನೇ ತಾರೀಕು ಅಂದ್ರೆ ಮಂಗಳವಾರ ಗಾಂಧಿ ಭವನದ ಬಳಿ 11 ಗಂಟೆಗೆ ಕಾರ್ಯಕ್ರಮ, ಅಂದ್ರೆ ಪೂರ್ವಭಾವಿ ಸಭೆ ನಡೆಯಲಿದೆ. ಈ ಪೂರ್ವಭಾವಿ ಸಭೆಗೆ ತಾವೆಲ್ಲರೂ ಆಗಮಿಸಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡು ಮುಂದಿನ ರೂಪುರೇಷೆಗಳನ್ನ ರೂಪಿಸಬೇಕು ಅಂತೇಳಿ ಸುತಾ ರಾಮೇಗೌಡರು, CK ರಾಮೇಗೌಡರು ಮತ್ತೆ KN ಲಿಂಗೇಗೌಡರು ಹಾಗೂ ಮತ್ತಿತರ ಹಲವಾರು ಕನ್ನಡ ಪರ ಸಂಘಟನೆಯವರು, ನಾಡು ನುಡಿ ಜಲಪರ ಅಭಿಮಾನಿಗಳು, ಹೋರಾಟಗಾರರು ಒಗ್ಗೂಡ್ತಾ ಇದ್ದಾರೆ. ತಾವು ಬನ್ನಿ. ಜೋಶಿಯ ಪರ ಇದ್ರೆ ತಾವು ಸಹ ತೊಂದರೆ ಇಲ್ಲ. ಜೋಶಿ ಪರ ಆಗ್ಲಿ ವಿರೋಧ ಆಗ್ಲಿ ತಾವು ಬಂದು ಜೋಶಿ ಮಾಡಿದ್ದು ಸರಿ ಅಂತ ಹೇಳೋರಿದ್ರು ಖಂಡಿತವಾಗ್ಲೂ ಬನ್ನಿ, ಒಂದು ಚರ್ಚೆ ಆಗ್ಲಿ. ವಿರೋಧ ಇರುವಂತವ್ರು ಬನ್ನಿ. ರೂಪುರೇಷೆಗಳನ್ನ ಹೇಗೆ ರೂಪಿಸ್ಬೇಕು, ಎಲ್ಲಿ ಚಳವಳಿನ ಮಾಡಬೇಕು, ಯಾರಿಗೆ ಮನವಿಯನ್ನ ಕೊಡಬೇಕು, ಅವ್ರ ವಿರುದ್ಧ ಏನೆಲ್ಲ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನ ನೀಡಲೇ ಮತ್ತೆ ಚರ್ಚಿಸಲೇ ಈ ಕಾರ್ಯಕ್ರಮವನ್ನ ಗಾಂಧಿ ಭವನದ ಅಂದ್ರೆ ರಾಮನಗರ ಜಿಲ್ಲೆ ಚನ್ನಪಟ್ಟಣ ನಗರದ ಗಾಂಧಿ ಭವನದ ಮುಂಭಾಗ 27/5/2025 ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಕರೆಯಲಾಗಿದೆ. ತಾವೆಲ್ಲರೂ ಆಗಮಿಸಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಉಳಿಸಿ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಖಂಡಿತವಾಗ್ಲೂ ತಾವೆಲ್ಲರೂ ಬರ್ತೀರಿ ಅನ್ನೋ ನಂಬಿಕೆಯಿಂದ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ ನಮಸ್ಕಾರ.